ಬುದ್ಧ ಪುತ್ಥಳಿ ಹಾಗೂ ಅಂಬೇಡ್ಕರ್ ಭಾವಚಿತ್ರ ವಿರೂಪ, ಆರೋಪಿಗಳಿಗೆ ಇತಿಹಾಸದಲ್ಲಿ ಉಳಿದುಕೊಳ್ಳುವ ಶಿಕ್ಷೆ ನೀಡಲು ಸಿ.ಎಸ್.ನಿರಂಜನ್‌ಕುಮಾರ್ ಆಗ್ರಹ. ಜ್ಯೋತಿಗೌಡನಪುರ ಗ್ರಾಮಕ್ಕೆ ಬಿಜೆಪಿ ಜಿಲ್ಲಾಧ್ಯಕ್ಷರು, ಮುಖಂಡರು ಭೇಟಿ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರ ಹಾಗೂ ಬುದ್ಧರ ಪುತ್ಥಳಿಯನ್ನ ವಿರೂಪಗೊಳಿಸಿರುವ ತಾಲೂಕಿನ ಜ್ಯೋತಿಗೌಡನಪುರ ಗ್ರಾಮಕ್ಕೆ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿ.ಎಸ್.ನಿರಂಜನ್‌ಕುಮಾರ್, ನಗರಸಭಾ ಅಧ್ಯಕ್ಷ ಸುರೇಶ್ ಹಾಗೂ ಮುಖಂಡರು ಭೇಟಿ ಪರಿಶೀಲಿಸಿ ಗ್ರಾಮದ ರಸ್ತೆಯಲ್ಲಿ ಶಾಮಿಯಾನ ಹಾಕಿ ಗ್ರಾಮಸ್ಥರು ನಡೆಸುತ್ತಿರುವ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಘಟನೆಯ ಕುರಿತು ಮಾಹಿತಿಯನ್ನ ಪಡೆದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿ.ಎಸ್.ನಿರಂಜನ್‌ಕುಮಾರ್ ಮಾತನಾಡಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರ ಹಾಗೂ ಬುದ್ಧರ ಪುತ್ಥಳಿಯನ್ನ ವಿರೂಪಗೊಳಿಸಿರುವ ಘಟನೆಯನ್ನ ಇಡೀ ದೇಶವೇ ಖಂಡಿಸುವ ವಿಚಾರವಾಗಿದೆ. ಬುದ್ಧ, ಅಂಬೇಡ್ಕರ್ ಅವರು ದೇವರ ಸಮಾನರು. ಅವರನ್ನ ವಿದೇಶಗಳಲ್ಲಿ ದೇವರಾಗಿ ಆರಾಧಿಸಲಾಗುತ್ತದೆ. ಅಂತಹ ಮಹಾನ್ ಪುರುಷರ ಪುತ್ಥಳಿ, ಭಾವಚಿತ್ರವನ್ನ ಕಿಡಿಗೇಡಿಗಳು ವಿರೂಪಗೊಳಿಸಿರುವುದನ್ನ ಇಡೀ ನಾಗರಿಕ ಸಮಾಜವೇ ತಲೆ ತಗ್ಗಿಸುವ ಕೆಲಸವಾಗಿದೆ. ಅಪರಾಧಿಗಳಿಗೆ ದೊಡ್ಡ ಮಟ್ಟದ ಶಿಕ್ಷೆಗೆ ಒಳಪಡಿಸುವ ಮೂಲಕ ಇತಿಹಾಸದಲ್ಲಿ ಉಳಿದುಕೊಳ್ಳುವ ಶಿಕ್ಷೆಯನ್ನ ನೀಡಬೇಕು ಎಂದು ಸರ್ಕಾರವನ್ನ ಒತ್ತಾಯಿಸಿದರು. ಆರೋಪಿಗಳಿಗೆ ತಕ್ಕ ಶಿಕ್ಷೆಯಾಗಬೇಕು. ನಗರಸಭಾ ಅಧ್ಯಕ್ಷ ಸುರೇಶ್ ಮಾತನಾಡಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರ ಹಾಗೂ ಬುದ್ಧರ ಪುತ್ಥಳಿಯನ್ನ ವಿರೂಪಗೊಳಿಸಿರುವ ಕಿಡಿಗೇಡಿಗಳಿಗೆ ತಕ್ಕ ಶಿಕ್ಷೆಯಾಗಬೇಕು. ಜ್ಯೋತಿಗೌಡಪುರದಲ್ಲಿ ಎಲ್ಲರೂ ಸಾಮರಸ್ಯದಿಂದ ಜೀವನ ಮಾಡುತ್ತಿದ್ದಾರೆ. ಇನ್ನು ಗ್ರಾಮದಲ್ಲಿ ಅಶಾಂತಿ ಸೃಷ್ಟಿ ಮಾಡುವ ದುರುದ್ದೇಶದಿಂದ ಯಾರೋ ಕಿಡಿಗೇಡಿಗಳು ಇಂತಹ ಹೇಯ ಕೃತ್ಯ ಮಾಡಿರುವುದು ತೀವ್ರ ಖಂಡನೀಯವಾಗಿದೆ ಎಂದರು. ಇನ್ನು ಕಾಡಾ ಮಾಜಿ ಅಧ್ಯಕ್ಷ ನಿಜಗುಣರಾಜು, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ವೃಷವೇಂದ್ರಪ್ಪ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಮೂಡ್ನಾಕೂಡು ಪ್ರಕಾಶ್, ಹೊನ್ನೂರು ಮಹದೇವಸ್ವಾಮಿ, ಜಿಲ್ಲಾ ಉಪಾಧ್ಯಕ್ಷರಾದ ಶಿವವಿರಾಟ್, ನಟರಾಜು, ಯುವ ಮೋರ್ಚಾದ ಸೂರ್ಯಕುಮಾರ್, ಮುಖಂಡ ವೇಣುಗೋಪಾಲ್ ಇತರರು ಭಾಗವಹಿಸಿದ್ದರು. ವರದಿ ಹೊಮ್ಮನಂಜುಂಡನಾಯಕ, PrajaPower TV, ಚಾಮರಾಜನಗರ.
ವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ಒಂದು ಭಾಗದಲ್ಲಿ ಜ್ಯೋತಿಗೌಡಪುರ ಭಾಳಷ್ಟು ವರ್ಷಗಳಿಂದ, ನನಗಂತೂ 87ನೇ ಇಸ್ವಿಯಿಂದನೂ ಗೊತ್ತು, 87, 88. ಯಾಕಂದರೆ ಇಲ್ಲೊಂದು ದೇವಸ್ಥಾನದ ಕ್ವಾರಿ ಇತ್ತು ಕಜನ್, ಅಲ್ಲಿಗೆ ನಾವು ಬರ್ತಿದ್ದೆ. ಈ ಗ್ರಾಮದಲ್ಲಿ ಎಲ್ಲ ಅನ್ಯೋನ್ಯವಾಗಿ ಹೋಗ್ತಾ ಇದ್ರು. ನನಗೆ ಗೊತ್ತಾದಂಗೆ ಅಲ್ಲೊಂದು ಹೋಟೆಲ್ ಇತ್ತು, ನಾವೆಲ್ಲ ಬರ್ತಿದ್ವಿ, ತಿಂಡಿ ಮಾಡ್ತಿದ್ವಿ, ಎಲ್ಲ ಜನ. ಆದರೆ ಇದು ಏನು ಮಾಡಿದ್ದಾರೆ, ಈ ಕೃತ್ಯವನ್ನು ನೋಡಿದ್ರೆ ನನಗನ್ಸುತ್ತೆ ಯಾರೋ ಒಬ್ರು ವಿಕೃತ ಮನಸ್ಸಿನವರು ಇವರು ಒಂದು ಊರಿನಲ್ಲಿ ಒಂದು ಸಾಮರಸ್ಯವನ್ನ ಕದಡೋ ಉದ್ದೇಶದಿಂದ ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ನನ್ನ ವೈಯಕ್ತಿಕ.
ಅಭಿಪ್ರಾಯ. ಅದೇನೇ ಇರಲಿ, ಅವರು ಸಾಮರಸ್ಯವನ್ನ ಕದಡ್ಲಿಕ್ಕೆ ಮಾಡಿದ್ರೋ, ಅವ್ರ ಉದ್ದೇಶ ಬೇರೆ ಇದೆಯೋ ಅದು ಸೆಕೆಂಡ್ರಿ. ಆದ್ರೆ ಇಡೀ ದೇಶವೇ ಇದನ್ನ ತಲೆ ತಗ್ಸ ಅಂತ ವಿಚಾರ ಇದು. ಏನು ಸಂವಿಧಾನ ಶಿಲ್ಪಿ, ಏನು ನಮ್ಮ ಯಾವ ಆರಾಧನೆ ನಾವು ಆರಾಧಿಸ್ತಾ ಇರ್ತಕ್ಕಂಥ ಒಂದು ಗ್ರಂಥ, ಈಗ ಒಂದು ಧರ್ಮ ಒಂದು ಗ್ರಂಥವನ್ನ ಆರಾಧಿಸ್ತಾ, ಆದ್ರೆ ಎಲ್ಲರೂ ಆರಾಧಿಸ್ತಕ್ಕಂಥ ಒಂದು ಗ್ರಂಥ ಅಂದ್ರೆ ಅದು ನಮ್ಮ ಭಾರತದ ಸಂವಿಧಾನ. ಆ ಸಂವಿಧಾನವನ್ನ ಮಹಾಪಿತರಾದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವ್ರಿಗೆ ಅವಮಾನ ಮಾಡಿರ್ತಕ್ಕಂಥದ್ದು ಒಂದು ಹೇಯ ಕೃತ್ಯ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ಹೇಳಿದ್ರು, ಜ್ಞಾನದ ಬೆಳಕು, ಸಾಮರಸ್ಯದ ಪಿತಾಮಹ, ಎಲ್ಲರೂ ಪೂಜಿಸುವಂತ ಗೌತಮ ಬುದ್ಧನ ವಾಣಿಗಳು ಅಂದ್ರೆ ಮನುಜ ಜೀವನದ ಆದರ್ಶ, ಅದು ಪ್ರತಿಯೊಬ್ಬನೂ ಪಾಲಿಸಬೇಕು ಎಂಬತಕ್ಕಂಥ ಒಂದು ಆದರ್ಶವನ್ನ ಹೊತ್ಕೊಂಡ್ಬಂದಂಥವ್ರು ಗೌತಮ ಬುದ್ಧರು. ಅವರ ವಿಗ್ರಹವನ್ನು ಎತ್ತಿ ಅವನು ಈಚೆ ಆಗ್ತಾನೆ ಅಂದ್ರೆ ಅವನು ಯಾವನೋ ವಿಕೃತ ಮನಸ್ಸಿನವನೇ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ಆ ವಿಕೃತ ಮನಸ್ಥಿತಿ ಏನೇ ಇರಲಿ, ನಾವು ಇದನ್ನ ಇಷ್ಟಕ್ಕೆ ಬಿಡದೆ ನಮ್ಮ ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ, ನಮ್ಮ ಸಂಬಂಧಪಟ್ಟವರಂತ ನಾವು ಚರ್ಚೆ ಮಾಡಿ, ನಮ್ಮ ಮೇಲ್ಮಟ್ಟದಲ್ಲೂ ಇರ್ತಕ್ಕಂಥವ್ರ ಜೊತೆ ಚರ್ಚೆ ಮಾಡಿಸಿ, ಯಾರು ಇನ್ನೊಂದು ಇದು ಪದೇ ಪದೇ ನಡೀತಕ್ಕಂಥದ್ದು ಏನಾಗಿದೆ ಅಂದ್ರೆ, ಇವ್ರಿಗೆ ಇದನ್ನ ಮಾಡಿದ್ರೆ ಒಂದು ಗ್ರಾಮದ ಸಾಮರಸ್ಯವನ್ನ ಕದಡ್ಬೋದು ಎಂಬತಕ್ಕಂಥ ಒಂದು ಮನಸ್ಥಿತಿಗೆ, ಒಂದು ದುಷ್ಟ ಮನಸ್ಥಿತಿಗೆ ಬಂದಿದ್ದಾರೆ. ಇದಕ್ಕೆ ಸರಿಯಾದ ರೀತಿಯಲ್ಲಿ ಅವ್ರಿಗೆ ಒಂದು ಶಿಕ್ಷೆ ಆದ್ರೆ, ಈ ಪ್ರಕರಣದಲ್ಲಿ ನಾವು ಎಡಬಿಡದೆ ಫಾಲೋ ಅಪ್ ಮಾಡಿ ಇದನ್ನ ನಾವು ಸರಿಯಾದ ಶಿಕ್ಷೆ ಆದ್ರೆ ಇನ್ ಎಲ್ಲಿಯೂ ಸಹ ಇಂಥ ಪ್ರಕರಣಗಳು ತಾಲೂಕು, ಜಿಲ್ಲೆ ಅಲ್ಲ, ಇಡೀ ದೇಶದಲ್ಲೇ ಇಂಥ ಪ್ರಕರಣ ನಡಿಬಾರ್ದು ಅಂತಕ್ಕಂಥದ್ದು ನನ್ನ ಆಶಯ. ಹಾಗಾಗಿ ಈ ಒಂದು ಏನು ಕೃತ್ಯ ನಡೆದಿದೆ, ಈ ಕೃತ್ಯ ಬಹಳ ಹೇಯ ಕೃತ್ಯ. ನಾವು ಇದನ್ನ ಘಂಟಾಘೋಷವಾಗಿ ಖಂಡಿಸ್ತೇವೆ. ನಾವು ಇಲ್ಲಿ ಎಲ್ಲರೂ ತುಂಬಾ ಜನ ಬಂದು ಹೋಗಿದ್ದಾರೆ. ಬಂದು ಹೋಗೋದು, ಸಮಾಧಾನ ಹೇಳೋದು.
ಸಂವಿಧಾನವನ್ನು ತಂದುಕೊಟ್ಟಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೆಲವು ಕಿಡಿಗೇಡಿಗಳು ಯಾರೋ ದುರುದ್ದೇಶವನ್ನು ಇಟ್ಕೊಂಡು ಅವ್ರಿಗೆ ಅವಮಾನ ಮಾಡಿದ್ದಾರೆ. ಹಾಗಾಗಿ ಈ ಊರಿನಲ್ಲಿ ನನಗೆ ತಿಳಿದಿರಂಗೆ ಎಲ್ಲರೂ ಸಾಮರಸ್ಯದಿಂದ ಒಗ್ಗೂಡಿ ಎಲ್ಲರೂ ಒಗ್ಗಟ್ಟಿಗಿದ್ರು ಅದೇ ಥರ ಮುಂದೆ ಇರಿ. ಏನು ಆ ಕೃತ್ಯವನ್ನು ಮಾಡಿದರೆ ಅಂಥವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು. ಅವ್ರಿಗೆ ನಾವು ಈಗಾಗಲೇ ಮಾತಾಡಿದ್ದೀವಿ. SP ಅವರು ಭರವಸೆ.
ಕೃತಜ್ಞರಾಗಿರೋಕ್ಕೆ ಸಾಧ್ಯ ಇಲ್ಲ. ಇಂಥ ಒಂದು ಮಹಾತ್ಮನ್ನ ಅಗೌರವ ಥರದಿಂದ ಅವ್ರಿಗೆ ಏನು ಸಿಗ್ತದೋ ನಾನಂತೂ ಕಾಣೆ. ಅದಕ್ಕೆ ಬರ್ತಕ್ಕಂಥ ದಿನಗಳಲ್ಲಿ ದೇವರು ಅವ್ರಿಗೆ ಕೂಡ ಒಂದು ಒಳ್ಳೆಯ ಬುದ್ಧಿಯನ್ನು ಕಲ್ಪಿಸ್ಲಿ, ಅವರು ಕೂಡ ಒಳ್ಳೆಯವರಾಗಿ ಬಾಳಿ, ಇಂಥ ಕೃತ್ಯದಲ್ಲಿ ಇನ್ನೆಲ್ಲೂ ಕೂಡ ಭಾಗವಹಿಸೋ ರೀತಿ ಒಂದು ಬುದ್ಧಿಯನ್ನು ಅವರು ಕೂಡ ಕೊಡಲಿ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ.
ಹಾಗೆ ಏನು ಈ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಡಿಯಲ್ಲೇ ಈ ಕೃತ್ಯವನ್ನು ಮಾಡಿದಂಥವ್ರಿಗೆ ಶಿಕ್ಷೆ ಆಗ್ತದೆ. ಬಟ್ ಅದು ಸಾಲಲ್ಲ ಅಂತ ನಾನಾದ್ರೂ ಕೂಡ ಈ ಸಂದರ್ಭದಲ್ಲಿ ಭಾವಿಸ್ತೇನೆ. ಯಾಕೆಂತಂದ್ರೆ ಇನ್ನೆಲ್ಲೂ ಕೂಡ ಇದು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಮರುಕಳಿಸ್ಬಾರ್ದು ಅಂತ ಒಂದು ಕಠಿಣ ಒಂದು ಶಿಕ್ಷೆಯನ್ನ ನೀಡಲಿಕ್ಕೆ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಎರಡೂ ಸೇರಿ ಒಂದು ಕಠಿಣವಾದ ಒಂದು ಶಿಕ್ಷೆಯನ್ನು ವಿಧಿಸಂತ ಒಂದು ಕಾನೂನನ್ನು ಜಾರಿ ತರಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ. ಹಾಗಾದಾಗ ಮಾತ್ರ ಈ ಮಹನೀಯರಿಗೆ ಅವಮಾನ ಮಾಡ್ತಕ್ಕಂಥದ್ದು, ಜನಗಳ ನಡುವೆ ಸಾಮರಸ್ಯವನ್ನ ಕದರ್ತಕ್ಕಂಥದ್ದು, ಜನಗಳನ್ನ ಉಚ್ಚೆತ್ತಿ ಅವರು ಒಂದು ಆತಂಕದ ಪರಿಸ್ಥಿತಿ ಮನ ಪರಿಸ್ಥಿತಿ ಇರೋಂಥ ಒಂದು ಸಂದರ್ಭನ ಸೃಷ್ಟಿ ಮಾಡೋಂಥದ್ದು ನಿಲ್ತದೆ. ಆ ಒಂದು ಕಾನೂನನ್ನ ಸರ್ಕಾರಗಳು.